ದಯವಿಟ್ಟು ಯಾರಾದರೂ ನಮ್ಮ ನೆಲಮಂಗಲ ತಾಲೂಕಿನ ಗಣ್ಯ ವ್ಯಕ್ತಿಗಳು ಕರುಣೆ ಇದ್ದರೆ ಸ್ವಲ್ಪ ಜಾಗ ಕೊಡಿಸಿ ದಯವಿಟ್ಟು. ಎಷ್ಟೆಷ್ಟೋ ಅರ್ಜಿಗಳನ್ನು ಹಾಕಿ ಫೇಲಾಗಿದೆ, ಯಾರೂ ಪಾಸ್ ಮಾಡಿ ಕೊಡ್ತಾ ಇಲ್ಲ ಅರ್ಜಿಗಳನ್ನು. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. ಒಬ್ಬ ಆಟೋ ಡ್ರೈವರು ಒಂದು ಬಿಲ್ಡಿಂಗ್ ಬಾಡಿಗೆ ಪಡೆದು ಒಂದು ಸೇವೆನ ಸಲ್ಲಿಸ್ತಾ ಇದ್ದೀನಿ. ಅನಾಥಾಶ್ರಮ ಕೂಡ ಖಾಲಿ ಮಾಡಬೇಕು. ಎಲ್ಲಿಗೆ ಹೋಗೋದು, ಏನು ಮಾಡೋದು, ಕಣ್ಣು ಬಿಡ್ತಾ ಇಲ್ಲ, ದೋಚ್ತಾ ಇಲ್ಲ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನಮ್ಮ ನೆಲಮಂಗಲ ತಾಲೂಕಿನ ಜನರು, ಕರ್ನಾಟಕ ಜನರು ದಯವಿಟ್ಟು ಸಪೋರ್ಟ್ ಮಾಡಿ. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆಟೋ ಗಂಗಾಧರ್ ನೆಲಮಂಗಲ. ಸ್ನೇಹಿತರೆ ನೋಡಿ, ನಮ್ಮ ಆಶ್ರಮದಲ್ಲಿ ದಿನನಿತ್ಯ ಯಾವ ರೀತಿ ಮಲಗ್ತಾರೆ ಅಂದರೆ ನೋಡ್ತಾ ಇದ್ದೀರಲ್ಲ ಪ್ರತಿಯೊಬ್ಬರು. ಈ ವಿಡಿಯೋನ ಪ್ರತಿಯೊಬ್ಬರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಇನ್ಸ್ಟಾಗ್ರಾಮು, ನನ್ನ ಫೇಸ್ಬುಕ್ ಫಾಲೋ ಮಾಡಿ. ದಯವಿಟ್ಟು ಅನಾಥರಿಗೆ, ನಿರ್ಗತಿಕರಿಗೆ, ವೃದ್ಧರಿಗೆ ಸೇವೆನ ಸಲ್ಲಿಸ್ತಾ ಇದ್ದೀನಿ. ದಯವಿಟ್ಟು ನೋಡ್ತಾ ಇದ್ದೀರಲ್ಲ, ನಮ್ಮ ದೇವರ ಮಕ್ಕಳು ದಿನನಿತ್ಯ ಇದೇ ರೀತಿ ಮಲಗೋದು. ದಯವಿಟ್ಟು ಇಂಥವ್ರಿಗಾಗಿ ಒಂದು ಜಾಗವನ್ನು ಕೇಳ್ತಾ ಇದ್ದೀನಿ. ದಯವಿಟ್ಟು ಯಾರಾದರೂ ಸಹಾಯ ಮಾಡಿ. ದಯವಿಟ್ಟು ನಮ್ಮ ನೆಲಮಂಗಲ ತಾಲೂಕಿನ ಗಣ್ಯ ವ್ಯಕ್ತಿಗಳು ನೋಡಿ ಯಾವ ರೀತಿ ಮಲಗ್ತಾ ಇದ್ದಾರೆ ಅಂದರೆ, ದೇವಸ್ಥಾನದಲ್ಲಿ ಎಲ್ಲಾದರೂ ಆಚೆಕಡೆ ಹೊರಗಡೆ ಹೋದಾಗ ಈ ಥರ ಮಲಗ್ತೀವಿ, ಅದೇ ಥರ ನಮ್ಮ ಆಶ್ರಮದಲ್ಲಿ ಮಲಗೋದು. ಯಾಕಂದರೆ ಜಾಗ ಸಾಲ್ತಾ ಇಲ್ಲ. ಒಬ್ಬರು ಒಬ್ಬರು ಅಕ್ಕಪಕ್ಕ ಒಬ್ಬರ ಅಕ್ಕಪಕ್ಕ ಲೈನಿಗೆ ಮಲಗಿಸ್ತಾ ಇದ್ದೀನಿ. ಸ್ನೇಹಿತರೆ ನೋಡ್ತಾ ಇದ್ರಲ್ಲ, ಪ್ರತಿಯೊಬ್ಬರು ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಇಂಥವ್ರಿಗಾಗಿ ಸೇವೆನ ಸಲ್ಲಿಸ್ತಾ ಇದ್ದೀನಿ. ದಯವಿಟ್ಟು ಯಾರಾದರೂ ನಮ್ಮ ನೆಲಮಂಗಲ ತಾಲೂಕಿನ ಗಣ್ಯ ವ್ಯಕ್ತಿಗಳು ಕರುಣೆ ಇದ್ದರೆ ಸ್ವಲ್ಪ ಜಾಗ ಕೊಡಿಸಿ ದಯವಿಟ್ಟು. ಎಷ್ಟೆಷ್ಟೋ ಅರ್ಜಿಗಳನ್ನು ಹಾಕಿ ಫೇಲಾಗಿದೆ, ಯಾರೂ ಪಾಸ್ ಮಾಡಿ ಕೊಡ್ತಾ ಇಲ್ಲ ಅರ್ಜಿಗಳನ್ನು. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. ಒಬ್ಬ ಆಟೋ ಡ್ರೈವರು ಒಂದು ಬಿಲ್ಡಿಂಗ್ ಬಾಡಿಗೆ ಪಡೆದು ಒಂದು ಸೇವೆನ ಸಲ್ಲಿಸ್ತಾ ಇದ್ದೀನಿ. ಅನಾಥಾಶ್ರಮ ಕೂಡ ಖಾಲಿ ಮಾಡಬೇಕು. ಎಲ್ಲಿಗೆ ಹೋಗೋದು, ಏನು ಮಾಡೋದು, ಕಣ್ಣು ಬಿಡ್ತಾ ಇಲ್ಲ, ದೋಚ್ತಾ ಇಲ್ಲ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನಮ್ಮ ನೆಲಮಂಗಲ ತಾಲೂಕಿನ ಜನರು, ಕರ್ನಾಟಕ ಜನರು ದಯವಿಟ್ಟು ಸಪೋರ್ಟ್ ಮಾಡಿ.